ಇನ್ನು ಈ ಬ್ರಹ್ಮಾಂಡದ ಕುರಿತಾಗಿ ಯೋಚನೆ ಮಾಡೋದಾದರೆ ಇನ್ನೊಂದು ಪರಿಕಲ್ಪನೆ ನಮ್ಮನ್ನು ಕಾಡಿಸುವಂಥ ಪರಿಕಲ್ಪನೆ ಇದೆ. ಈ ಬ್ರಹ್ಮಾಂಡದ ನಿಗೂಢತೆಯನ್ನು ಇನ್ನಷ್ಟು ನಿಗೂಢವಾಗಿ ಮಾಡುವಂಥ ಪರಿಕಲ್ಪನೆ ಇದೆ. ಅದು ಏನಂದರೆ ಅದು Multiverse. ಪ್ರಾಯಶಃ ನೀವು ಮಾರ್ವೆಲ್ ಸ್ಟುಡಿಯೋ ಅವರ ಚಿತ್ರಗಳನ್ನ ನೋಡಿದರೆ ಇದು ನಿಮಗೆ ಒಂದು ಹಂತಕ್ಕೆ ಅರ್ಥ ಆಗಿರುತ್ತೆ. ಹಾಗಾದರೆ ಸ್ನೇಹಿತರೆ, Multiverse ಅನ್ನೋದು ಇದೆಯಾ ಇಲ್ವಾ ಅಂತ ನೋಡೋಕ್ಕೆ ಮುಂಚೆ ಏನಿದು Multiverse ಅಂದರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಪ್ರಸಿದ್ಧ ಭೌತ ವಿಜ್ಞಾನಿ Stephen Hawking ಅವರು ಈ ಬಹುವಿಶ್ವ ಸಿದ್ಧಾಂತವನ್ನು ಅಥವಾ ಕ್ವಾಂಟಮ್ ಸಿದ್ಧಾಂತವನ್ನು ಅಥವಾ Multiverse ಸಿದ್ಧಾಂತವನ್ನು ಎಂ ಸಿದ್ಧಾಂತದ ಆಧಾರದ ಮೇಲೆ ಬೆಂಬಲಿಸಿದ್ದಾರೆ. ಅವರ ಪ್ರಕಾರ ನಮ್ಮ ವಿಶ್ವ ಒಂದು ದೊಡ್ಡ ಕಾಸ್ಮಿಕ್ ಲ್ಯಾಂಡ್ಸ್ಕೇಪ್ನ ಭಾಗ ಆಗಿದೆ. ಅಲ್ಲಿ ವಿಭಿನ್ನ ಭೌತಿಕ ನಿಯಮಗಳು ಮತ್ತು ಸ್ಥಿತಿಗಳನ್ನು ಹೊಂದಿರುವ ಲೆಕ್ಕವಿಲ್ಲದಷ್ಟು ಅಸಂಖ್ಯ ವಿಶ್ವಗಳು ಅಸ್ತಿತ್ವದಲ್ಲಿವೆ. ಈ ವಿಶ್ವಗಳು ಒಂದಕ್ಕೊಂದು ಸಂಪರ್ಕ ಇಲ್ಲದೇನೂ ಇರಬಹುದು ಅನ್ನೋದು ಅವರ ಊಹೆ. ಇನ್ನೂ ಸಿಂಪಲ್ ಆಗಿ ನಿಮಗೆ ಹೇಳೋದಾದರೆ ಈ Multiverse ಅಂದರೆ ಒಂದಕ್ಕಿಂತ ಹೆಚ್ಚು ವಿಶ್ವಗಳು ಅಸ್ತಿತ್ವದಲ್ಲಿರುವ ಒಂದು ಕಲ್ಪನೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ವಿಶ್ವ ಇದೆ, ನಮ್ಮ ಯೂನಿವರ್ಸ್, ಅದರಲ್ಲಿ ಕೋಟಿಗಟ್ಟಲೆ ನಕ್ಷತ್ರಗಳಿವೆ, ಕೋಟಿಗಟ್ಟಲೆ ಗ್ರಹಗಳಿವೆ, ಸೋಲಾರ್ ಸಿಸ್ಟಮ್ ಇದೆ, ಉಪಗ್ರಹಗಳಿವೆ, ಕ್ಷುದ್ರ ಗ್ರಹಗಳಿವೆ, ಧೂಮಕೇತು, galaxy, cluster, super clusters, intergalactic medium ಮತ್ತು ಈ ಭೂಮಿ ಮೇಲೆ ಇರುವ ಎಲ್ಲವೂ ನಾನು, ನೀವು, ಇರಾನ್, ಅಮೆರಿಕ, ಭಾರತ, ಚೀನಾ, ಗಿಡ, ಮರ, ಪ್ರಾಣಿ, ಪಕ್ಷಿ, ಜಲಚರ, ಸಮುದ್ರ, ನದಿ ಎಲ್ಲವೂ ಸೇರಿ ಈ ವಿಶ್ವ. ಹೀಗೆ ಇವೆಲ್ಲವನ್ನೂ ಸೇರಿದ ನಮ್ಮ ವಿಶ್ವದ ಹಾಗೆ ಬ್ರಹ್ಮಾಂಡದಲ್ಲಿ ಬೇರೆ ಬೇರೆ ಸಮಾನಾಂತರ ಪ್ಯಾರಲಲ್ ವಿಶ್ವಗಳು ಇರಬಹುದು ಮತ್ತು ಅಲ್ಲಿಯ ರೂಲ್ಸ್ ಆಫ್ ಫಿಸಿಕ್ಸ್ ಬೇರೆ ಇರಬಹುದು, ಅಲ್ಲಿಯ ಟೈಮ್ ಬೇರೆ ಇರಬಹುದು, ಹಾಗೆ ಆ ವಿಶ್ವಗಳ ರಚನೆ ಕೂಡ ಬೇರೆ ಆಗಿರಬಹುದು. ಉದಾಹರಣೆಗೆ ನಮ್ಮ ವಿಶ್ವದಲ್ಲಿ ಒಂದು ಘಟನೆ ಒಂದು ರೀತಿಯಾಗಿ ನಡೆದರೆ ಮತ್ತೊಂದು ವಿಶ್ವದಲ್ಲಿ ಅದೇ ಘಟನೆ ಬೇರೆ ರೀತಿಯಾಗಿ ನಡೀಬಹುದು. ಉದಾಹರಣೆಗೆ ನಾನು ಗೌರೀಶ್ ಅಕ್ಕಿ ಈಗ ಈ ವಿಶ್ವದಲ್ಲಿ ಈ ಭೂಮಿಯ ಮೇಲೆ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಬ್ಬ ಆ್ಯಂಕರ್ ಆಗಿ Multiverse ಬಗ್ಗೆ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಇದು ನಮ್ಮ ವಿಶ್ವದ ಉದಾಹರಣೆ. ಈಗ ನಾನು ಗೌರೀಶ್ ಅಕ್ಕಿ ಇನ್ನೊಂದು ವಿಶ್ವದಲ್ಲಿ ಇದೇ ಸಮಯಕ್ಕೆ ಒಬ್ಬ ಡಾಕ್ಟರ್ ಆಗಿ ಒಬ್ಬ ರೋಗಿಯ ಸರ್ಜರಿ ಮಾಡ್ತಾ ಇರ್ಬೋದು. ಮತ್ತೊಂದು ವಿಶ್ವದಲ್ಲಿ ಇದೇ ಗೌರೀಶ್ ಅಕ್ಕಿ ರಿಟೈರ್ಡ್ ಆಗಿ ಮೊಮ್ಮಕ್ಕಳ ಜೊತೆ ಆಟ ಆಡ್ತಾ ಕಾಲ ಕಳೀತಾ ಇರ್ಬೋದು. ಇನ್ನೊಂದು ವಿಶ್ವದಲ್ಲಿ ನಾನು ಹೈಸ್ಕೂಲ್ ಪರೀಕ್ಷೆ ಬರೀತಾ ಇರ್ಬೋದು. ಇನ್ನೊಂದು ವಿಶ್ವದಲ್ಲಿ ನಾನು ಇನ್ನೂ ಹುಟ್ಟಿಯೇ ಇರದೇ ಇರಬಹುದು. ಸೊ ಒಂದೊಂದು ಯೂನಿವರ್ಸ್ನಲ್ಲಿ ಒಂದೊಂದು ಸ್ಥಿತಿಯಲ್ಲಿ ನಾನಿರಬಹುದು. ಇದೆಲ್ಲವನ್ನು ವಿಜ್ಞಾನ ಕ್ವಾಂಟಮ್ ಭೌತಶಾಸ್ತ್ರ ಸಿದ್ಧಾಂತದ ಮೂಲಕ ವಿವರಿಸುತ್ತೆ. ಸ್ನೇಹಿತರೆ, ಈ ಕ್ವಾಂಟಮ್ ಸಿದ್ಧಾಂತ ಅಥವಾ ಕ್ವಾಂಟಮ್ ಮೆಕ್ಯಾನಿಕ್ಸ್ ಅನ್ನೋದು ಆಧುನಿಕ ಭೌತಶಾಸ್ತ್ರದ ಒಂದು ಮೂಲಭೂತ ಶಾಖೆ ಆಗಿದೆ. ಇದು ಅತಿ ಸೂಕ್ಷ್ಮ ಕಣಗಳಾದ ಪರಮಾಣುಗಳು ಮತ್ತು ಅಂದರೆ ಆಟಮ್ಸ್ ಮತ್ತು ಉಪ ಪರಮಾಣು ಕಣಗಳಾದ ಎಲೆಕ್ಟ್ರಾನ್ಗಳು, ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳಂತಹ ಅವುಗಳ ನಡವಳಿಕೆಯನ್ನು ಮತ್ತು ಅವುಗಳ ನಡುವಿನ ಶಕ್ತಿಯ ವಿನಿಮಯವನ್ನು ವಿವರಿಸುತ್ತದೆ. ಇನ್ನೂ ಸುಲಭವಾಗಿ ಈ ಕ್ವಾಂಟಮ್ ಸಿದ್ಧಾಂತವನ್ನು ನಿಮಗೆ ಅರ್ಥ ಮಾಡಿಸಬೇಕು ಅಂದರೆ, ನಮ್ಮ ಸುತ್ತಮುತ್ತಲಿನ ದೊಡ್ಡ ವಸ್ತುಗಳಾದ ಉದಾಹರಣೆಗೆ ಈ ಟೇಬಲ್ ಅಥವಾ ಒಂದು ಕ್ರಿಕೆಟ್ ಬಾಲ್ ಅಥವಾ ಕಾರ್ ಅಥವಾ ಈ ಮನೆ, ಇದೆಲ್ಲವೂ ಹೇಗೆ ವರ್ತಿಸುತ್ತೆ ಅಂತ ಅನ್ನೋದನ್ನು ನೀವು ಕ್ಲಾಸಿಕಲ್ ಫಿಸಿಕ್ಸ್ ಮೂಲಕ ತಿಳಿದುಕೊಳ್ಬೋದು.
ಆದರೆ ಒಂದು ವಸ್ತುವಿನ ಚಿಕ್ಕ ಕಣ, ಪರಮಾಣು ಅಂತ ನಾವೇನು ಕರಿತೀವಿ, ಆ ಪರಮಾಣುವಿನ ಕಣಗಳು ಹೇಗೆ ವರ್ತಿಸ್ತವೆ ಅನ್ನೋದನ್ನು ತಿಳಿಯೋಕೆ ನಮಗೆ ಕ್ಲಾಸಿಕಲ್ ಫಿಸಿಕ್ಸ್ ಮೂಲಕ ಸಾಧ್ಯ ಇಲ್ಲ. ಹೀಗಾಗಿ ಇಂತಹ ಪರಮಾಣುಗಳ ವರ್ತನೆಗಳನ್ನು ತಿಳಿಯೋಕೆ ನಾವು ಬಳಸೋದೇ ಕ್ವಾಂಟಮ್ ಭೌತಶಾಸ್ತ್ರ ಸಿದ್ಧಾಂತ. ಕ್ವಾಂಟಮ್ ಸಿದ್ಧಾಂತವು ಆ ಸೂಕ್ಷ್ಮ ಪ್ರಪಂಚದ ವಿಶಿಷ್ಟ ಮತ್ತು ಅಚ್ಚರಿಯ ನಿಯಮಗಳನ್ನು ನಿಮಗೆ ವಿವರಿಸುತ್ತೆ. ಹಾಗಾದರೆ ಈ ಕ್ವಾಂಟಮ್ ಸಿದ್ಧಾಂತವು Multiverse ಬಗ್ಗೆ ಏನು ಹೇಳುತ್ತೆ? ಬನ್ನಿ ನೋಡೋಣ. ಬಹುವಿಶ್ವ ಕಲ್ಪನೆಯು ಕ್ವಾಂಟಮ್ ಸಿದ್ಧಾಂತದ ಒಂದು ವ್ಯಾಖ್ಯಾನದಿಂದ, ಅಂದರೆ ಮೆನಿ ವರ್ಲ್ಡ್ ಇಂಟರ್ಪ್ರಿಟೇಷನ್ ಎಂಬುದರಿಂದ ಬಂದಿದೆ. Many worlds interpretation, MWI. ಈ ವ್ಯಾಖ್ಯಾನವನ್ನು 1957ರಲ್ಲಿ ಭೌತ ವಿಜ್ಞಾನಿ ಹಗ್ ಎವರೆಟ್ ಅವರು ರೂಪಿಸ್ತಾರೆ. ಇದು ಸೂಪರ್ ಪೊಸಿಷನ್ ಮತ್ತು Multiverse ಬಗ್ಗೆ ಹೇಳುತ್ತೆ. ಇದರ ಪ್ರಕಾರ ಕ್ವಾಂಟಮ್ ಸಿದ್ಧಾಂತದಲ್ಲಿ ಒಂದು ಕಣವು ಬಹು ಸ್ಥಿತಿಗಳಲ್ಲಿ ಇರುತ್ತದೆ. MWI ಪ್ರಕಾರ ಯಾವುದೇ ಕ್ವಾಂಟಮ್ ಘಟನೆ ಸಂಭವಿಸಿದಾಗ ವಿಶ್ವವು ವಿಭಜನೆಗೊಳ್ಳುತ್ತದೆ ಮತ್ತು ಪ್ರತಿಯೊಂದು ಪಾಸಿಬಲ್ ರಿಸಲ್ಟ್ಸ್ಗೆ ಒಂದು ಪ್ಯಾರಲಲ್ ವರ್ಲ್ಡ್, ಸಮಾನಾಂತರ ವಿಶ್ವ ಸೃಷ್ಟಿಯಾಗುತ್ತೆ. ಹೀಗಾಗಿ ಪ್ರತಿಯೊಂದು ಕ್ವಾಂಟಮ್ ಘಟನೆಯು, ಉದಾಹರಣೆಗೆ ಒಂದು ಎಲೆಕ್ಟ್ರಾನ್ನ ಚಲನೆ ಒಂದು ಹೊಸ ವಿಶ್ವವನ್ನು ಸೃಷ್ಟಿ ಮಾಡುತ್ತೆ. ಇದರಿಂದಾಗಿ ಅಸಂಖ್ಯಾತ ವಿಶ್ವಗಳು ಅಸ್ತಿತ್ವದಲ್ಲಿರಬಹುದು. ಪ್ರತಿಯೊಂದು ಕೂಡ ಒಂದೊಂದು ಸಂಭವನೀಯ ಫಲಿತಾಂಶವನ್ನು ಪ್ರತಿನಿಧಿಸುತ್ತವೆ. ಈ ವಿಶ್ವಗಳು ಒಂದಕ್ಕೊಂದು ಸಂಪರ್ಕ ಇರೋದಿಲ್ಲ. ಆದ್ದರಿಂದ ನಾವು ಇತರೆ ವಿಶ್ವಗಳನ್ನು ಗಮನಿಸಲು ಸಾಧ್ಯವಿಲ್ಲ ಅಂತ ಕ್ವಾಂಟಮ್ ಸಿದ್ಧಾಂತ ಹೇಳುತ್ತೆ. ಅಂದರೆ ಇಲ್ಲಿ ಒಬ್ಬ ಗೌರಿ ಶಕ್ಕಿ ಇದ್ದಾನೆ ಮತ್ತು ಆ ಬೇರೆ ವಿಶ್ವದಲ್ಲಿ ಕೂಡ ನನ್ನಂತೆ ಇನ್ನೊಬ್ಬ ಗೌರಿ ಶಕ್ಕಿ ಇರ್ತಾನೆ. ಆದರೆ ಈ ವಿಶ್ವಗಳಿಗೆ ಸಂಪರ್ಕ ಇರದೇ ಇರೋದ್ರಿಂದ ನಾನು ಅಲ್ಲಿ ಇರುವ ಗೌರಿ ಶಕ್ಕಿ ಹೇಗಿದ್ದಾನೆ ಅಥವಾ ಏನು ಮಾಡ್ತಾ ಇದ್ದಾನೆ ಅನ್ನೋದನ್ನು ಗಮನಿಸೋಕೆ ಸಾಧ್ಯ ಆಗೋದಿಲ್ಲ. ಸ್ನೇಹಿತರೆ, ನಮ್ಮ ಭಾರತೀಯ ತತ್ವಶಾಸ್ತ್ರದಲ್ಲಿ ಬರುವ ಒಂದು ಮಾತನ್ನು ನಾವು ನೆನಪಿಸ್ಕೊಳ್ಬೇಕು. ಅದೇನೆಂದರೆ ಜಗತ್ತು ಒಂದು ಮಾಯೆ ಅಂತ. ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿಗಳು ಹೇಳಿರುವ ಒಂದು ಮಾತು ನಂಗೆ ನೆನಪಿಗೆ ಬರುತ್ತೆ. ಅವ್ರ ಫೋಟೋದಲ್ಲಿ ನಿಮ್ಗೆ ಯಾವಾಗಲೂ ಕಾಣುತ್ತೆ. ಅದೇನೆಂದರೆ, ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು ಅಂತ. ಸೊ ಇಲ್ಲಿರೋದೆಲ್ಲ ಮಾಯೆ, ಅಲ್ಲಿರೋದು ನಿಜವಾದ್ದು ಅನ್ನೋ ಮಾತು ಇಲ್ಲಿ ಬರುತ್ತೆ. ಬಟ್ ಕ್ವಾಂಟಮ್ ಸಿದ್ಧಾಂತ ಇದನ್ನು ಹೇಳೋದಿಲ್ಲ. ಇಲ್ಲೂ ಇದೆ ಅಲ್ಲೂ ಇದೆ ಅನ್ನೋ ಮಾತನ್ನು ಹೇಳುತ್ತೆ. ಇನ್ನು ಸ್ನೇಹಿತರೆ, Multiverse ಬಗ್ಗೆ ನಮ್ಮ ಹಿಂದೂ ಪುರಾಣಗಳು ಏನು ಹೇಳ್ತವೆ ಅನ್ನೋದನ್ನು ಒಂದ್ಸಲ ನೋಡೋಣ. Bhagavata Purana ದಲ್ಲಿ ಮಹಾವಿಷ್ಣುವು ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ವಿಶ್ರಾಂತಿಯಲ್ಲಿರುವ ದೃಶ್ಯವನ್ನು ನೀವು ನೋಡಿರ್ತೀರ. ಅವನ ದೇಹದ ರೋಮಕೂಪಗಳಿಂದ ಅಸಂಖ್ಯ ಬ್ರಹ್ಮಾಂಡಗಳು ಗುಳಿಗೆಯಂತೆ ಬಬಲ್ಸ್ ರೀತಿ ಉಗಮವಾಗ್ತಾ ಇರ್ತವಂತೆ. ಇದು ಪ್ರತಿಯೊಂದು ಕ್ವಾಂಟಮ್ ಘಟನೆಗಳು ಒಂದು ಹೊಸ ವಿಶ್ವವನ್ನು ಸೃಷ್ಟಿ ಮಾಡುತ್ತವೆ ಅನ್ನೋದಕ್ಕೆ ಭಾರಿ ಹತ್ತಿರದ ಸಾಕ್ಷಿ ಅನಿಸುತ್ತೆ. ಹೀಗೆ ಪ್ರತಿಯೊಂದು ಬ್ರಹ್ಮಾಂಡವು ತನ್ನದೇ ಆದ ಬ್ರಹ್ಮ, ತನ್ನದೇ ಆದ ವಿಷ್ಣು ಮತ್ತು ತನ್ನದೇ ಆದ ಶಿವನನ್ನು ಹೊಂದಿವೆ. ಈ ಬ್ರಹ್ಮಾಂಡಗಳು ಒಂದಕ್ಕೊಂದು ಸ್ವತಂತ್ರವಾಗಿರ್ತವೆ ಮತ್ತು ತಮ್ಮದೇ ಆದ ಕಾಲಚಕ್ರವನ್ನು ಅನುಸರಿಸ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆ ಇದೆ. ಆ ಕಥೆನ ಒಂದ್ಸಲ ಗಮನಿಸೋಣ. ಒಂದ್ಸಲ ಏನಾಗುತ್ತೆ ಅಂದ್ರೆ, ಬ್ರಹ್ಮನು ತನ್ನ ಸೃಷ್ಟಿಯ ತಾಕತ್ತು ಏನು ಅಂತ ತೋರಿಸಲು ಮಹಾವಿಷ್ಣುವಿನ ಹತ್ರ ಹೋಗ್ತಾನಂತೆ. ಆಗ ಮಹಾವಿಷ್ಣುವಿನ ದ್ವಾರಪಾಲಕರು ಬ್ರಹ್ಮನನ್ನು ತಡೀತಾರೆ. ತಡೆದು ಕೇಳ್ತಾರೆ, ಯಾರು ನೀನು ಅಂತ. ಬ್ರಹ್ಮನಿಗೆ ಆಶ್ಚರ್ಯ ಆಗುತ್ತೆ, ನನ್ನನ್ನೇ ಗುರುತು ಹಿಡಿಲಿಲ್ವಾ ನೀವು ಅಂತ. ನಾನು ಬ್ರಹ್ಮಾಂಡದ ಸೃಷ್ಟಿಕರ್ತ ಬ್ರಹ್ಮ ಅಂತ ದ್ವಾರಪಾಲಕರಿಗೆ ಹೇಳ್ತಾನೆ ಈ ಬ್ರಹ್ಮ. ಆಗ ದ್ವಾರಪಾಲಕರು ಕೇಳ್ತಾರಂತೆ, ನೀನು ಯಾವ ಬ್ರಹ್ಮಾಂಡದ ಬ್ರಹ್ಮ ಅಂತ. ಬ್ರಹ್ಮನಿಗೆ ಕೋಪ ಬರುತ್ತೆ, ಏನು ಅಪಹಾಸ್ಯ ಮಾಡ್ತಾ ಇದ್ದಾರೆ ಇವರು ಅಂತ ಆತ ಅನ್ಕೊಳ್ತಾನೆ. ಬ್ರಹ್ಮಾಂಡ ಒಂದೇ, ಅದಕ್ಕೆ ಬ್ರಹ್ಮ ಕೂಡ ಒಬ್ಬನೇ ಅಂತ ಬ್ರಹ್ಮ ಹೇಳಿದಾಗ ದ್ವಾರಪಾಲಕರು ಬ್ರಹ್ಮನನ್ನು ಕರೆದುಕೊಂಡು ಹೋಗಿ ತೋರಿಸ್ತಾರೆ. ಏನಂತ ತೋರಿಸ್ತಾರೆ ಅಂದರೆ, ನಿನ್ನಂಥ ಹಲವು ಬ್ರಹ್ಮಂದರು ಅಲ್ಲಿದ್ದಾರೆ, ಈಗ ಹೇಳು ನೀನು ಯಾವ ಬ್ರಹ್ಮಾಂಡದ ಬ್ರಹ್ಮ ಎಂದು. ಈ ಪ್ರಶ್ನೆ ಕೇಳಿದಾಗ ಬ್ರಹ್ಮನಿಗೆ ಅರಿವಾಗತ್ತೆ, ನಾನು ಒಂದು ಬ್ರಹ್ಮಾಂಡದ ಬ್ರಹ್ಮ ಮಾತ್ರ, ನನಗೆ ಚತುರ್ಮುಖ ಇದೆ, ಹಾಗೆ ಇಲ್ಲಿ ಹಲವು ಬ್ರಹ್ಮಂದಿರಿದ್ದಾರೆ. ಒಬ್ಬನಿಗೆ ಒಂದು ತಲೆ ಇದೆ, ಇನ್ನೊಬ್ಬನಿಗೆ 5, ಇನ್ನೊಬ್ಬನಿಗೆ 7. ಹಾಗಾದರೆ ಅಸಂಖ್ಯಾತ ಬ್ರಹ್ಮಾಂಡಗಳು ಮಹಾವಿಷ್ಣುವಿನಿಂದ ಉಗಮವಾಗ್ತವೆ, ಅದೆಲ್ಲದಕ್ಕೂ ಪ್ರತ್ಯೇಕ ಬ್ರಹ್ಮನಿದಾನೆ ಅಂತ ಬ್ರಹ್ಮನಿಗೆ ಅರ್ಥ ಆಗುತ್ತಂತೆ. ಹೀಗಾಗಿ ಸೃಷ್ಟಿ ಮಾಡೋದು ತಾನೊಬ್ಬನೇ ಅಂದ್ಕೊಂಡ್ರೂ ಆತನ ಅಹಂಕಾರ ಕಳೆಯುತ್ತಂತೆ. ಈ ಕಥೆನ ನಾವು ನಂಬಬಹುದು, ಬಿಡಬಹುದು. ಆದರೆ Bhagavata Purana ದ ಈ ಕಥೆಯ ಪ್ರಕಾರ ಒಂದು ಅರ್ಥ ಆಗೋದೇನೆಂದರೆ, ಬ್ರಹ್ಮ ಅನ್ನೋದು ಒಬ್ಬನೇ ಅಲ್ಲ ಅಂತ. ಇದಕ್ಕೆ ಇನ್ನೂ ಒಂದು ಸಾಕ್ಷಿ ಅಂತ ನಾವು ಕೊಡೋದಾದರೆ ಅಥವಾ ನೋಡೋದಾದರೆ ಅದು ಮಹಾಭಾರತದ Bhagavad Gita ಯ 11ನೇ ಅಧ್ಯಾಯದಲ್ಲಿ ಬರುವಂಥ ಒಂದು ಶ್ಲೋಕ. ಕೃಷ್ಣನು ಅರ್ಜುನನಿಗೆ ತನ್ನ ವಿಶ್ವರೂಪವನ್ನು ಇಲ್ಲಿ ತೋರಿಸ್ತಾನೆ. ಎಲ್ಲ ವಿಶ್ವಗಳು, ಎಲ್ಲ ಲೋಕಗಳು, ಎಲ್ಲ ದೇವತೆಗಳು, ಎಲ್ಲ ಜೀವಿಗಳು, ಎಲ್ಲ ಕಾಲದ ಸಂಕೀರ್ಣತೆಯನ್ನು ಒಳಗೊಂಡಿರುವ ಅನಂತ ಶಕ್ತಿಯಾಗಿ ಕೃಷ್ಣನು ಅರ್ಜುನ ಮುಂದೆ ಕಾಣಿಸ್ಕೊಳ್ತಾನೆ. ಅರ್ಜುನನು ಒಂದೇ ಸಮಯದಲ್ಲಿ, ಒಂದೇ ಕ್ಷಣದಲ್ಲಿ ಅಸಂಖ್ಯ ರೂಪಗಳು, ಜೀವನಗಳು, ಘಟನೆಗಳನ್ನು ಒಂದು ದೈವಿಕ ರೂಪದಲ್ಲಿ ನೋಡ್ತಾನೆ. ಕೃಷ್ಣ ತಾನು ಎಲ್ಲವನ್ನೂ ಒಳಗೊಂಡಿರುವ ಸರ್ವೋಚ್ಚ ಶಕ್ತಿ ಅಂತ ತಿಳಿಸ್ತಾನೆ. ಇದರ ಅರ್ಥ ಲೋಕ ಒಂದೇ ಇಲ್ಲ, ಅಸಂಖ್ಯಾತ ಲೋಕಗಳು ಹಿರಣ್ಯ ಗರ್ಭದಲ್ಲಿವೆ. ಇದನ್ನೇ ನಮ್ಮ ಪೂರ್ವಜರು ಈ ರೀತಿ ಹೇಳಿರಬಹುದಾ? ಸ್ನೇಹಿತರೆ, ಹೀಗೆ ವಿಶ್ವದ ಉಗಮವನ್ನು ಅರ್ಥ ಮಾಡಿಕೊಳ್ತಾ ಹೋದರೆ ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಳ್ಬೇಕಾಗತ್ತೆ. ವಿಜ್ಞಾನವನ್ನು ಖಂಡಿತ ನಾವು ಅಧ್ಯಯನ ಮಾಡಲೇಬೇಕು. ಯಾಕೆಂದರೆ ವಿಜ್ಞಾನ ನಿಂತ ನೀರಲ್ಲ, ಇದಮಿತ್ತಮ್ ಅಂತ ಅದು ಏನೂ ಹೇಳೋದಿಲ್ಲ, ಇದೇ ಫೈನಲ್ ಅಂತ ವಿಜ್ಞಾನ ಯಾವಾಗಲೂ ಹೇಳೋದಿಲ್ಲ. ಅದನ್ನು ನಾವು ಅಧ್ಯಯನ ಮಾಡ್ತಾನೆ ಇರಬೇಕು. ಅದರ ಜೊತೆಗೆ ನಮ್ಮ ಹಿರಿಯರು ಹೇಳಿರೋ ಮಾತುಗಳನ್ನ, ನಮ್ಮ ಗ್ರಂಥಗಳನ್ನ ತಿರುವು ಹಾಕಿದರೆ ಪ್ರಾಯಶಃ ಈ ವಿಜ್ಞಾನ ಹೇಳಿರುವಂಥ ವಿಚಾರಗಳು ಎಲ್ಲೋ ಒಂದು ಕಡೆ ರಿಲೇಟ್ ಆಗಬಹುದು, ಅಥವಾ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳೋಕ್ಕೆ ನಮಗೆ ಸಹಾಯ ಆಗ್ಬೋದು. ಆದರೆ ಎಲ್ಲವೂ ಕೂಡ ಒಂದು ಪ್ರೊಸೆಸ್. ವಿಶೇಷವಾಗಿ ವಿಜ್ಞಾನ ಅನ್ನೋದೊಂದು ಪ್ರೊಸೆಸ್, ಯಾವುದಕ್ಕೂ ಫುಲ್ ಸ್ಟಾಪ್ ಅಂತ ಇರೋದಿಲ್ಲ. ಜೊತೆಗೆ ಕಣ್ಣಿಗೆ ಕಾಣೋದಷ್ಟೇ ಸತ್ಯ ಎಂದೇನಿಲ್ಲ, ಸತ್ಯ ಕಣ್ಣಿಗೆ ಕಾಣದೆ ಕೂಡ ಇರಬಹುದು. ಉದಾಹರಣೆಗೆ ನಮ್ಮ ದೇಹದ ಮೇಲೆ ಅಸಂಖ್ಯಾತ ಸೂಕ್ಷ್ಮ ಜೀವಿಗಳು ವಾಸಿಸ್ತವೆ. ಅವುಗಳು ವಾಸ ಮಾಡೋದು ನಮಗೆ ಗೊತ್ತು, ಆದರೆ ಅವುಗಳಿಗೆ ತಾವು ಮನುಷ್ಯರ ದೇಹದ ಮೇಲೆ ವಾಸ ಮಾಡ್ತಾ ಇದೀವಿ ಅನ್ನೋದೇ ಗೊತ್ತಿಲ್ಲ. ಅಸಲಿಗೆ ಅವುಗಳ ಪಾಲಿಗೆ ಮನುಷ್ಯ ಎಂಬುವನು ಇದಾನೆ ಅನ್ನೋದೇ ಗೊತ್ತಿಲ್ಲ. ಅವುಗಳಲ್ಲಿ ಕೆಲವು ಜೀವಿಗಳಿಗೆ ಈ ಸತ್ಯ ತಿಳಿದು, ಇನ್ನೂ ಕೆಲವು ಜೀವಿಗಳಿಗೆ ಅವು ಹೇಳಿದರೆ ಏನು ಹೇಳ್ತಾ ಇದೆಯಾ ಮಾರಾಯ ನೀನು, ಮನುಷ್ಯ ಅನ್ನೋದೆಲ್ಲ ಮೂಢನಂಬಿಕೆ ಅಂತ ಹೇಳಿ ಬಾಯಿ ಮುಚ್ಚಿಸ್ಬಿಡ್ಬೋದು. ಯಾಕೆಂದ್ರೆ ಅವು ಕಾಣಿಸ್ತಾ ಇಲ್ಲ, ಈ ಮನುಷ್ಯ ಕಾಣಿಸ್ತಾ ಇಲ್ಲ, ಅಸ್ತಿತ್ವವೇ ಇಲ್ಲ. ಇನ್ನೊಮ್ಮೆ ರಿವೈಂಡ್ ಮಾಡಿ ಕೇಳಿ, ಯಾಕೆಂದ್ರೆ ಆ ಸೂಕ್ಷ್ಮ ಜೀವಿಯ ಜಾಗದಲ್ಲಿ ಮನುಷ್ಯ ಈ ಮಾತನ್ನು ಹೇಳಿದರೆ ಹೇಗಿರುತ್ತೆ?
ದೇವರು ಅನ್ನೋದೇ ಇಲ್ಲ, ಸೃಷ್ಟಿ ಅನ್ನೋದೇ ಇಲ್ಲ, ಯಾಕೆಂದ್ರೆ ನಮಗೆ ಕಾಣಿಸ್ತಾ ಇಲ್ಲ. ಹೀಗೆ ಸ್ನೇಹಿತರೆ, ಬ್ರಹ್ಮಾಂಡದ ರಹಸ್ಯಗಳನ್ನ ತಿಳಿಯುವಂಥದ್ದು ಬಹಳಷ್ಟಿದೆ. ಇವುಗಳನ್ನ ಅರ್ಥ ಮಾಡ್ಕೋಬೇಕಂದ್ರೆ ಒಂದೇ ದಾರಿ ವೈಜ್ಞಾನಿಕ ದಾರಿ. ಅದರ ಜೊತೆಗೆ ನಮ್ಮ ಪೂರ್ವಜರು ಹೇಳಿರುವ ಕೆಲವು ಸೂತ್ರಗಳನ್ನ ಅರ್ಥ ಮಾಡಿಕೊಂಡ್ರೆ, ಗ್ರಂಥಗಳನ್ನ ಅಭ್ಯಸಿಸಿದ್ರೆ ಪ್ರಾಯಶಃ ಈ ರಹಸ್ಯಗಳನ್ನ ಭೇದಿಸಲು ಸಹಾಯಕ ಆಗ್ಬೋದು. ಸೊ ಅಷ್ಟು ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಕೂಡ ಇದಮಿತ್ತಂ ಅಂತ ಹೇಳ್ತಾ ಇಲ್ಲ, ಇದು ಹೀಗೆ ನಾವು ಹೇಳಿದ್ದೆ ಫೈನಲ್ ಅಂತ ಹೇಳ್ತಾ ಇಲ್ಲ. ಈ ಅರ್ಥ ಮಾಡಿಕೊಳ್ಳೋ ಪ್ರಯತ್ನದಲ್ಲಿ ಈ ಒಂದು ವಿಡಿಯೋ ಪ್ರಾಯಶಃ ಮುಂದೆ ಕೂಡ ನಾವು ಇನ್ನಷ್ಟು ವಿಡಿಯೋಗಳನ್ನ ಮಾಡಬಹುದು. ಈ ವಿಡಿಯೋ ಕುರಿತಾಗಿ ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ, ಈ ಸೃಷ್ಟಿಯ ಕುರಿತಾಗಿ ನೀವು ತಿಳಿದುಕೊಂಡದ್ದು, ನೀವು ಓದಿದ್ದು ಏನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.